ಹಲೋ ಹಲೋ, ನಾನು ದೀಪು ಮಾತಾಡ್ತಾ ಇರೋದು. ಹ್ಞೂ, ಹೇಳಮ್ಮ ದೀಪು, ಗೊತ್ತಾಯ್ತು ಹೇಳು. ಹ್ಞೂ, ನಮ್ಮ ದೀಪು ಮಾತಾಡ್ತಾ ಇದ್ದಾಳೆ ಅಂತ ನನಗೆ ಗೊತ್ತಾಯಿತು. ಹ್ಞೂ, ಯಾವಾಗ ಬತ್ತೀಯಮ್ಮ ದೀಪು? ನೀನು ಇಲ್ಲದಕ್ಕೆ ನನಗಂತೂ ತುಂಬ ಬೇಜಾರಾಗೈತೆ ಕಣಮ್ಮ ದೀಪು. ನೀನು ನನಗೆ ಸುಮ್ಮನೆ ಒತ್ತಾಯ ಮಾಡಬೇಡ. ನಾನು ನೀನು ಎಷ್ಟು ಕರೆದ್ರೂ ಬರೋದಿಲ್ಲ. ನಾನು ಡೈವರ್ಸ್ ಕೊಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ, ಡೈವರ್ಸ್ ಕೊಡ್ತೀನಿ. ನಾನು ಒಂದು ಸತಿ ಮೋಸ ಹೋಗಿದ್ದೀನಿ ಅಂದಮೇಲೆ ಪದೇ ಪದೇ ನನಗೆ ಮೋಸ ಹೋಗೋಕ್ಕೆ ಇಷ್ಟ ಇಲ್ಲ. ನಾನಂತೂ ನಿನ್ನ ಮನೆಯ ಕಾಲಿಕ್ಕೋದಿಲ್ಲ, ಬರೋದಿಲ್ಲ. ಡೈವರ್ಸ್ ಕೊಡ್ತೀನಿ. ಹ್ಞೂ, ಡೈವರ್ಸ್ ಕೊಟ್ಟು ನಾನು ಬೇರೆ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಹಿಂಗೆ ಇರ್ತೀನಿ ಅಷ್ಟೇ. ಹ್ಞೂ, ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಹಂಗೆಲ್ಲ ಮಾತಾಡಬೇಡ ಕಣಮ್ಮ ದೀಪು. ಅಲ್ಲ, ನೀನು ಬುದ್ಧಿವಂತೆ ಆಗಿ ಹಿಂಗೆ ಮಾತಾಡಿದ್ರೆ ಹೆಂಗಮ್ಮ? ಹಾಂ, ಸುಮ್ಮನೆ ಎಲ್ಲರ ಎದುರಿಗೂ ಸಾದ್ರ ಆಗ್ಬಿಡ್ತೀಯ. ಬೇಡ ನೋಡು. ಹ್ಞೂ, ಬಡವರಾದರೆ ಏನಂತೆ, ನೆಮ್ಮದಿಯಾಗಿ ಜೀವನ ಮಾಡೋ ಅಂಥದ್ದು ನೋಡಬೇಕು. ಹ್ಞೂ, ನಾವೀಗ ಬಡವರೇ ಆಗಿರ್ಬೋದು, ನೆಮ್ಮದಿಯಾಗಿ ನಿನ್ನ ಬಂದಾಗಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ವೇಳು. ಹ್ಞೂ, ನಿನ್ಗೆ ಯಾವ್ದಕ್ಕೆ ಕಮ್ಮಿ ಮಾಡಿದ್ವೇಳು? ಯಾಕೆ ನೀನು ಈ ರೀತಿ ಬೇಜಾರಾಗ್ತೀಯ? ಅಲ್ಲ, ಬಡವರೇ ಆಗ್ಲೇಳು, ಅವತ್ತಿಂದ ಅವತ್ತೇ ಉಂಬ್ಲೇಳು. ನೀನು ನಿಜ ಹೇಳ್ಬೇಕಾಯ್ತು. ಎಷ್ಟೊಂದೆಲ್ಲ ಸುಳ್ಳು ಹೇಳ್ದಲ್ಲ. ಹಾಂ, ಇನ್ನು ಏನು ಸುಳ್ಳು ಹೇಳ್ಬೇಡ, ಇನ್ನು ಏನು ಮಾಡ್ತೀಯಾ? ಹಾಂ, ನನಗೇನು ತೊಂದರೆ ಮಾಡ್ತೀಯ ಇನ್ನು ಅಂತೇಳಿ ನಾನು ನಿನಗೆ ನಂಬೋಕ್ಕೆ ಆಗಲ್ಲ ನಿನ್ನ. ಹ್ಞೂ, ನೀನು ಮಾಡಿರೋ ಇದಕ್ಕೆ ನೀನು ಯಾವುದೇ ಕಾರಣಕ್ಕೂ ನನಗಂತೂ ನಂಬೋಕ್ಕೆ ಆಗಲ್ಲ. ಹ್ಞೂ, ನಿನ್ನ ನಾನು ನಂಬೋದಿಲ್ಲ. ನಿನ್ನೇನೇ ಅಂದ್ರೂ ನಾನು ನಂಬಲ್ಲ. ಅವಳು ಬರಲ್ಲ. ಡೈವರ್ಸ್ ಕೊಡಿಸ್ರಿ ಸುಮ್ಮನೆ. ಹ್ಞೂ, ನಿನ್ನ ಮಗ್ ಹೇಳು, ಸುಮ್ಮನೆ ಡೈವರ್ಸ್ ಕೊಡ್ರಿ. ನನ್ನ ಮಗಳು ಹೆಂಗ ಇರ್ತಾಳೆ. ಹ್ಞೂ, ಸವಾಸನೆ ಬೇಡ. ಹೆಂಗ ದೇವರು ಏನು ಕೊಡ್ತಾನ ಅದನ್ನ ನಮ್ಮ ಮನೆಯಾಗೆ ಉಂಡ್ಕೊಂಡು, ಇಲ್ಲ ಅವಳ ಹಣೆ ಬರ್ದಾಗ ಏನಾನ ನನ್ನ ಮದುವೆ ಆಗ್ಬೇಕು ಅಂಬೋದೇನೋ ಬರೋದಿದ್ರೆ ಇಲ್ಲ ಯಾರನ್ನಾದ್ರೂ ನೋಡ್ಕೊಂಡು ಯಾರಾನ ಮಾಡ್ತಾರೆ. ಹ್ಞೂ, ಒಳ್ಳೆಯವ್ರಿಗೆ ಯಾರಿಗಾನ ಕೊಟ್ಟು ಅಷ್ಟೇನೆ. ನಿಮ್ಮ ಸವಾಸನೆ ಬೇಡ, ಡೈವರ್ಸ್ ಕೊಟ್ಬಿಡ್ರಿ. ಹ್ಞೂ, ಅಷ್ಟೇನೆ. ಸುಮ್ಮನೆ ಮಾತಾಡ್ಬೇಡ, ಸುಮ್ಮ ಫೋನಿಕ್ಕು ಬಂದು ಕೊಡು ಅಷ್ಟೇನೆ. ಹ್ಞೂ, ನನಗಿಷ್ಟ ಇಲ್ಲ ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ತೀನಿ. ನನಗಂತ ಅಲ್ಲಿ ಬರೋಕ್ಕೂ ಇಷ್ಟ ಇಲ್ಲ, ನಿನ್ನ ಮಗನೂ ಇಷ್ಟ ಇಲ್ಲ, ನಿಮ್ಮ ಮನೆಗೆ ಬರೋಕ್ಕೆ ಆಗಲ್ಲ ನನಗೆ ಅಷ್ಟೇ. ಇದ್ದಿದ್ದಂಗೆ ಹೇಳ್ಬಿಡ್ತಾ ಇದ್ದೀನಿ. ಅಲ್ಲ ಅಲ್ಲ ದೀಪು, ತೀರಾ ನಮ್ಮ ಜೊತೆಗೆ ಇಲ್ದಿದ್ರು ಪರವಾಗಿಲ್ಲ ಕಣಮ್ಮ, ನೀವು ಗಂಡ ಹೆಂಡ್ತಿ ಇಬ್ಬರು ಸಪ್ರೇಟ್ ಇರ್ರಿ ಬೇಕಾದರೆ. ಹ್ಞೂ, ಗಂಡ ಹೆಂಡ್ತಿ ಇಬ್ಬರೂ ಬೇರೆ ಮನೆ ಮಾಡ್ಕೊಂಡಿರ್ರಿ. ಹ್ಞೂ, ಈಗ ನಮ್ಮ ಜೊತೆಗಿಲ್ಲ ಅಂದ್ರೂ ಪರವಾಗಿಲ್ಲ. ಎಂಥದ್ದು ಬೇಡ. ಆ ಲೋಪರ್ ನಾಳೆ ಇಲ್ಲಿ ಇಕ್ಕೊಂಡು ನೋಡಿದೆ, ಆ ನನ್ನ ಮಗ 1 ರೂಪಾಯಿ ದುಡಿಯಲ್ಲ ಏನಿಲ್ಲ, ಬರೀ ತಿನ್ ತಿನ್ ಕುಕ್ಕಂತಾನೆ. ಇಂತನ್ನು ಕಟ್ಕೊಂಡು ನಾನು ಬೇರೆ ಮನೆ ಮಾಡ್ಕೊಂಡು ಹೋದರೆ ಅಷ್ಟೇನೆ. ಹ್ಞೂ, ಅವನಿಗೆ ನಾನು ದುಡ್ದು ಹಾಕ್ಬೇಕಾಗುತ್ತೆ. ನನ್ನ ಕೈಲಲ್ಲಿ ದುಡ್ದು ಹಾಕೋಕ್ಕಾಗುತ್ತಾ ನನ್ನ ಮಗನಿಗೆ? ನೀವೇನಾದರೂ ಮಾಡ್ಕೊಳ್ರಿ, ನನ್ನ ಕೇಳಬೇಡ್ರಿ. ಹ್ಞೂ, ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ, ಸುಮ್ಮನೆ ನಿಮ್ಮ ಕೆಲಸ ನೋಡ್ಕೊಳ್ರಿ ಅಷ್ಟೇ. ನನಗೆ ಡೈವರ್ಸ್ ತಕೊಂತೀನಿ, ಬಂದು ನಿಮ್ಮ ಮಗಂಗೆ ಹೇಳಿ ನಿಮಗೆಲ್ಲ ಡೈವರ್ಸ್ ಕೊಡಿಸ್ಬಿಡ್ರಿ. ಹ್ಞೂ, ಸುಮ್ಮನೆ ಜಾಸ್ತಿ ಯಾಕೆ ಮಾತು? ಅವು ಮಾತಾಡ್ತಾ ಹೋದರೆ ಮಾತುಗಳು ಎಲ್ಲೆಲ್ಗೋ ಬೆಳೀತಾ ಹೋಗ್ತವೆ. ಮಾತು ಬೆಳೆಸೋದು ಬೇಡ, ಕೆಲಸ ಆಗೋದು ನೋಡ್ಕೋಬೇಕು ಅಷ್ಟೇನೆ. ಹ್ಞೂ, ಚೆನ್ನಾಗಿ ಮಾತಾಡಿರ. ಈಗ ನೀವೊಂದು ಮಾತಾಡ್ತೀರಾ, ನಾವೊಂದು ಮಾತಾಡ್ತೀವಿ. ಅವು ತಿರ್ಗಾ ಎಲ್ಲೆಲ್ಲೋ ಆಗ್ತಾವೆ, ಒಂದ್ಕೋಗಿ 12 ಕಿಕ್ಕೆಂಬ್ತವೆ. ಅವೆಲ್ಲ ಯಾಕೆ ಸುಮ್ಮನೆ ಒಳ್ಳೆ ಮಾತಿಂದನ ಒಳ್ಳೆ ತಂದಿಂದನ ಈಗ ನಾವು ನಿಧಾನವಾಗಿ ಹೇಳ್ತಾ ಇದ್ದೀವಿ. ಸುಮ್ಮನೆ ಡೈವರ್ಸ್ ಕೊಡಿಸು, ನಿನ್ನ ಮಗ್ಗೇಳು ಡೈವರ್ಸ್ ಕೊಡು ಅಂತೇಳಿ ನಾನು ಹೇಳಿದ್ದೀನಿ. ನಮ್ಮ ಅಮ್ಮನಿಗೆ ಅವಳಿಗೂ ಇಷ್ಟ ಇಲ್ಲ, ಅವಳು ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಷ್ಟೇ. ಡೈವರ್ಸ್ ತಗೊಬಿಟ್ಟು ನಿಮ್ಮ ಪಾಡಿಗೆ ನೀವಿರಿ. ಹ್ಞೂ, ನನಗಂತೂ ಕಳ್ಸೋಕೆ ಇಷ್ಟ ಇಲ್ಲ.
ಅಷ್ಟೇ, ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇಡ್ರಿ ಫೋನ್, ಇಡ್ರಿ ನೀವು ಫಸ್ಟ್. ಬರೀ ಹೇಳ್ತಾಳೆ ಅಷ್ಟೇ ಅವಳು ನಿಮ್ಮ ಅತ್ತೆ. ಹ್ಞೂ, ಅವಳೇ ನೀನು ಬಿಡಮ್ಮ, ನಾನು ನೋಡ್ಕೊಂತೀನಿ, ಕೆಲ್ಸಕ್ಕೆ ಹೋಗ್ತೀನಿ ಬಿಡು, ಅವನು ಇರ್ತಾನೆ, ನಾವೆಲ್ಲ ದುಡಿತೀವಿ ಹ್ಞೂ ಅಂತ ಮಾತು ಬರಲ್ಲ. ಹ್ಞೂ, ಅವಳ ಬಾಯಾಗ ಅವಳಿಗೆ ತಂದು ಕೊಡಬೇಕು ಕಣಿತಾಗ ಎಲ್ಲರೂ ತಂದು ಕೊಟ್ರೆ ನಾನು ಯಜಮಾನಿಕೆ ಮಾಡ್ತೀನಿ ಅಂತಾಳೆ ಅಂತವಳು ನಿಮ್ಮ ಅತ್ತೆ. ಡೈವರ್ಸ್ ಕೊಟ್ಬಿಟ್ರೆ ಯಾವುದೂ ಇಲ್ಲ ಕಣಮ್ಮ. ಹ್ಞೂ, ಅಷ್ಟೇ, ನಮ್ಮ ಪಾಡಿಗೆ ನಾವು ಹೋಗಿ ಮಾತಾಡಿದ್ರೆ ಆಯ್ತು ಅಷ್ಟೇ. ಹ್ಞೂ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಡು ಏನಾಗಬೇಕಾಯ್ತು ಇವಾಗ? ಎಷ್ಟು ಮಾತಾಡಿದ್ರು ಇಷ್ಟೇನೆ. ಬಾ, ಹೋಗಿ ಗುಂಡಣ್ಣನ ತಕ್ಕ ಹೋಗಿ ಮಾತಾಡೋಣ. ಹ್ಞೂ, ನೀನೇನೆ ನನಗೆ ಬೇರೆ ಮದುವೆ ಮಾಡಿಸ್ಬೇಕು, ನಾನು ಡೈವರ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತೀನಿ. ಏನಂತಾರೆ ಅವರು? ಹ್ಞೂ, ನಮ್ಮನ್ನೇನೇ ಅಂದ್ರೆ ನಂಬಲ್ ಕಣಮ್ಮ. ಇಲ್ಲ ಹಂಗ. ಹ್ಞೂ, ನಾನು ಅಲೇನೆ ಬೆಳಗ್ಗೆನೆ ಹೇಳಿದ್ದೀನಿ. ಹ್ಞೂ, ಕಾಲು ಹಿಡ್ಕೊಂಡು ಬೇಡ್ಕೆಣ ಹಿಂತಿರ್ಗಿ ಈಗ ಹೋಗಿ ಇನ್ನೊಂದ್ಸತಿ ಹೇಳ್ತೀನಿ. ಹ್ಞೂ, ಹೋಗಿ ಇನ್ನೊಂದ್ಸತಿ ಹೋಗ್ಬಿಟ್ಟು ನೀನು ಏನು ಮಾಡ್ತೀಯ ಗೊತ್ತಿಲ್ಲಪ್ಪ ನನಗೆ, ಡೈವರ್ಸ್ ಕೊಡ್ಸಿ ನೀನೇ ಬೇರೆ ಮದುವೆ ಮಾಡಿಸ್ಬೇಕು ಅಂತೇಳಿ ಕೇಳ್ಕೊಂತೀನಿ. ಇನ್ನೇನು ಮಾಡೋಣ? ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರು ಇದ್ದಾರೆ ಹೇಳು? ಯಾರೂ ಇಲ್ಲ ನೋಡಿ. ಇನ್ನೇನು ಮಾಡೋಕ್ಕಾಗತ್ತೆ ಕೇಳೋಣ. ನಾವೇನು ಕರ್ಮ ಮಾಡಿದ್ವೋ ಏನೋ, ದೇವ್ರಂಬಂದು ನಮ್ಗೆ ಯಾಕೆ ಇಂಥದ್ದು ಕೊಟ್ನೋ, ಇಂಥವ್ರನ್ನ ಎಲ್ಲಿ ತಂದು ಗಂಟು ಹಾಕಿದ್ನೋ ನಮಗೆ ಅನ್ನಿಸ್ತೈತಿ. ಹ್ಞೂ, ಭಾಳ ಬೇಜಾರಾಗ್ತೈತಿ. ಥೂ, ದೇವ್ರಂಬ ಇಂಥದ್ದು ಕೊಡಬಾರ್ದಪ್ಪ ಯಾರಿಗೆ ಆಗಲಿ ಅನ್ಸುತ್ತೆ. ಏನೋ ಕಣಮ್ಮ. ಹ್ಞೂ, ಏನೋ ಬಿಡು, ಬಂದಿದ್ದೆಲ್ಲ ಅನ್ಭವಿಸ್ಬೇಕು. ದೇವ್ರು ಏನು ಕೊಡ್ತಾನೆ ಅದನ್ನೆಲ್ಲ ಅನ್ಭವ್ಸೋಣ. ಹ್ಞೂ, ಅಣ್ಣ, ಗುಂಡಣ್ಣ, ಅಣ್ಣ, ಅಣ್ಣ, ಅಣ್ಣ ಇದೆಯೇನೋ? ಓ, ಯಾಕೆ ದೀಪು, ಯಾಕೆ? ಅಣ್ಣ ಇಂತಾಗೆ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದ್ವಿ ಅದೃಷ್ಟ. ಅದಕ್ಕೆ ಏನು ಮಾತಾಡಬೇಕು, ಏನು ಹೇಳಬೇಕು? ಏನಿಲ್ಲ, ನಾನು ಇವಾಗ ಡೈವರ್ಸ್ ಕೊಡ್ತಾ ಇದ್ದೀನಿ. ಹ್ಞೂ, ನನಗೆ ಇಷ್ಟ ಇಲ್ಲ, ಅದಕ್ಕೆ ಡೈವರ್ಸ್ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈವರ್ಸ್ ಕೊಟ್ಟು ನಾನು ಬೇರೆ ಮದುವೆ ಆಗಬೇಕು, ಇಲ್ಲ ಅಂದರೆ ಹಿಂಗೆ ಆದರೂ ಇರ್ತೀನಿ. ಹ್ಞೂ, ಅದಕ್ಕೆ ಗುಂಡಣ್ಣನ ಕೇಳೋಣ ಅಂತ ಬಂದೆ.
ಓ, ಏನು ಅದೃಷ್ಟ?
ಏನೋ ಮಾತಾಡ್ಬೇಕಂತಪ್ಪ ದೀಪು, ಅದಕ್ಕೆ ಬಂದಿದ್ದಾಳೆ. ಅಣ್ಣ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ. ನಾನು ಬೆಳಗ್ಗೆನೇ ಹೇಳಿದ್ದೆ ನಿನ್ನ ಹತ್ರ ನಾನು ಡೈವರ್ಸ್ ಕೊಡ್ತೀನಿ ಅಂತ. ಅದಕ್ಕೆ ಈಗ ಫೋನ್ ಮಾಡಿ ಹೇಳ್ಬಿಟ್ಟೆ ಡೈವರ್ಸ್ ಕೊಡ್ತೀನಿ ಅಂತ. ಇವಾಗ ನೀನೇ ನನಗೆ ಬೇರೆ ಮದುವೆ ಮಾಡಿಸ್ಬೇಕಣ್ಣ, ನಾನು ಡೈವರ್ಸ್ ಕೊಡ್ತೀನಿ, ಇಲ್ಲ ನಾನು ಹಿಂಗೆ ಇದ್ಬಿಡ್ತೀನಿ ಅಷ್ಟೇ. ನೀವೇ ನನ್ನ ಜೀವನ ಇವಾಗ ಸರಿ ಮಾಡಿಸ್ಬೇಕು. ಡೈವರ್ಸ್ ಕೊಡಿಸ್ಬಿಟ್ಟು ನನಗೆ ಇವಾಗ ಒಳ್ಳೆ ಜೀವನ ರೂಪಿಸ್ಕೊಡಿಸ್ಬೇಕಣ್ಣ. ಡೈವರ್ಸ್ ಕೊಡ್ತೀನಿ ಅಣ್ಣ, ನೀವೇ ಇವಾಗ ನಾನು ನೋಡ್ಕೋಬೇಕು. ಹೇಳ್ಬಿಟ್ಟಿದ್ದೀನಿ ಅಲೇನೆ, ಅದಕ್ಕೆ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಕೊನೆಗೂ ನಾನು ಡೈವರ್ಸ್ ತಗೊಂಬ್ಲೇಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಅಲ್ಲ, ನಾವೇನು ಇದಕ್ಕೇನು ಬಂದಿಲ್ಲ, ನಾವು ಡೈವರ್ಸ್ ಕೊಡ್ಸೋಕೆ ಹೆಂಗೆ ಬರೋಕ್ಕಾಗುತ್ತೆ? ಯಾರು ನಿನ್ನ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸಿದ್ರು, ಯಾರು ನಿನಗೆ ಹೇಳಿದ್ರು ಅಂಥವ್ರನ್ನ ಕರ್ಕೊಂಡು ಹೋಗು. ಅಂಥವ್ರನ್ನ ಕರ್ಕೊಂಡೋಗಿ ಮುಂದೆ ನಿಂತ್ಕೊಂಡು ಎಲ್ಲನ ನಿನ್ನ ಕೆಲಸ ಆಗೋವರೆಗೂ ಅವ್ರನ್ನ ನಿನ್ನ ಹತ್ರ ಇಟ್ಕ. ಹ್ಞೂ, ನಿನ್ಗೆ ಯಾರೆಲ್ಲ ಹೇಳಿದ್ರು ಅದನ್ನೆಲ್ಲನ ನೀನು ನೋಡ್ಕ. ಇವಾಗ ಯಾಕೆ ಸುಮ್ಮನೆ ನೀನು ಇದು ಮಾಡ್ಕೊಂಬಕ್ಕೆ ಹೋಗ್ತೀಯ? ಹ್ಞೂ, ಅದು ಯಾರಿಂದ ಆಯಿತು ಅವರಿಂದಲೇ ಆಗಬೇಕು. ಅಯ್ಯೋ, ಅವಳಿವ ನಮ್ಮ ಅಕ್ಕಯ್ಯ, ನಮ್ಮ ಅಕ್ಕ ಏನು ಮಗ ಅವರೆಲ್ಲ ನಮ್ಮ ಮಾತಾಡ್ಸಲ್ವಲ್ಲಮ್ಮ, ಅದಕ್ಕಾಗಿನ. ಹ್ಞೂ, ಈಗ ಏನು ಕೆಲಸ ಮಾಡೋಕ್ಕೂ ನಮಗೆ ಇವಾಗ ಏನು ಮಾಡ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ. ಎಲ್ಲ ಬಡಿ ಎಡವಟ್ಟು, ಬರೀ ಹಿಂಗೆ ಆಗ್ತೈತೆ ಕಣಮ್ಮ, ಏನು ಮಾಡಬೇಕು ಏನೋ.
ನಾವೇನು ಮುಂದೆ ನಿಂತ್ಕೊಂಡವ್ರಲ್ಲ, ಏನೋ ನಾವು ಹೇಳ್ದವ್ರಲ್ಲ, ಕೇಳ್ದವ್ರಲ್ಲ. ಇವಾಗ ಬಂದು ನಮಗೆ ಡೈವರ್ಸ್ ಕೊಡಿಸ್ಬೇಕು, ಬೇರೆ ಮದ್ವೆ ಮಾಡಿಸ್ಬೇಕಂದ್ರೆ ಹೆಂಗಾಗುತ್ತಮ್ಮ? ಹ್ಞೂ, ನಾವೇನು ಇದಕ್ಕೆ ಏನು ಹೇಳ್ಬೇಕು ಅಂಬೋದು ಗೊತ್ತಾಗಲ್ಲ, ಏನು ಹೇಳ್ಬೇಕು ಅಂಬೋದು ಗೊತ್ತಾಗ್ತಿಲ್ಲ ನನಗೆ. ಹ್ಞೂ, ಈಗ ನನ್ನ ಕೈಲಾಗಿದ್ರೆ ನಾನು ಮಾಡ್ತಿದ್ದೆ. ಆದರೆ ಅದು ನಾನೇನಾದರೂ ಮುಂದೆ ನಿಂತ್ಕೊಂಡು ಮಾಡಿದರೆ ಅದ್ರಾಗ ಏನೇ ಬಂದರೂ ನಾನು ಬೇಕಾದ್ರೆ ಅನುಭವಿಸ್ತಿದ್ದೆ. ಹ್ಞೂ, ನಾನು ಇದ್ರಾಗೆ ನಾನು ಭಾಗಿನೇ ಆಗಿಲ್ಲ ಅಂದಮೇಲೆ ನನಗೇನು ಗೊತ್ತು ಇದೆಲ್ಲ ಹೆಂಗಾಯ್ತು ಏನು ಎತ್ತ, ಅದೆಲ್ಲ ನನಗೆ ಹೇಳೋಕ್ಕಾಗಲ್ಲ, ಅದೆಲ್ಲ ಮಾತಾಡೋಕ್ಕಾಗಲ್ಲ.
ಅಲ್ಲ ಸರಿ, ನೀವು ಬಂದಿಲ್ಲ ಆದ್ರೂ ಇವಾಗ ಅವ್ರು ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಅವರೆಲ್ಲ ಮಾತಾಡ್ಸಲ್ವಲ್ಲ, ಅವ್ರನ್ನೆಲ್ಲ ಬಿಸಾಕಿದ್ದೀವಿ ಇವಾಗ. ಅವ್ರನ್ನ ಯಾರನ್ನೂ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅವ್ರನ್ನೆಲ್ಲನೂ ನಮ್ಮ ಪಾಡಿಗೆ ನಾವು, ಇವಾಗ ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ಮ ಪಾಡಿಗೆ ನಾವು ಒಯ್ದೀವಿ. ಅದಕ್ಕೋಸ್ಕರ ಇವಾಗ ನಾನು ನಿಮ್ಮ ಹತ್ರ ಬೇಡ್ಕೊಂಬಕ್ಕೆ ಬಂದಿದ್ದೀನಿ, ನೀವೇ ನಮಗೆ ಸಹಾಯ ಮಾಡಬೇಕು. ಹ್ಞೂ, ಅಷ್ಟೇ. ಇಲ್ಲಾಂದರೆ ಹಿಂಗೆ ಇದ್ದು ಬಿಡ್ತೀನಿ, ಡೈವರ್ಸ್ ಕೊಡ್ತೀನಿ ಅಂತೇಳಿ ಈಗಲೇ ಫೋನ್ ಮಾಡಿ ಹೇಳ್ಬಿಟ್ಟೆ ಅವ್ರಿಗಾಲೇನೆ. ಕೊಡು ಅಂತಲೂ ಹೇಳಲ್ಲ, ಕೊಡಬೇಡ ಅಂತಲೂ ಹೇಳಲ್ಲ, ನಿನ್ನ ಇಷ್ಟ ಎಲ್ಲನ. ಹ್ಞೂ, ಎಲ್ಲನ ಈಗ ನೀನು ನಿರ್ಧಾರ ಮಾಡಿ, ನೀನು ಒಪ್ಪಿ ಮದುವೆ ಆಗಿರೋಳು ನೀನು. ಇವಾಗ ನಿಂಗೆ ಇಷ್ಟ ಬಂದಂತೆ ನಿನ್ನ ಜೀವನ ರೂಪಿಸ್ಕೊಂಬೋದು ನಿನ್ನ ಇಷ್ಟ ಅಮ್ಮ. ಹ್ಞೂ, ಈಗ ನಾವೇನು ಹೇಳೋಕ್ಕಾಗಲ್ಲ, ನಾವು ಅದೇನು ಹೇಳೋಕ್ಕಾಗುತ್ತೆ ಹೇಳು? ಈಗ ನಮಗೆ ಕೆಲಸಗಳಿರ್ತವೆ, ನಮ್ಮ ಕೆಲಸಗಳು ನೋಡ್ಕೊಂಡು ನಮ್ಮ ಪಾಡಿಗೆ ನಾವಿದ್ದರೆ ಸಾಕಾಗುತ್ತೆ. ಅದಕ್ಕೋಸ್ಕರ ಹೇಳೋದು. ಈಗ ಏನು ಮಾಡೋಣಪ್ಪ, ನಮ್ಗೆ ಯಾರು ಇದ್ದಾರೆ ಹೇಳು? ನಮಗೇನು ಇವಾಗ ನನಗೇನು ಒಬ್ಬ ಗಂಡು ಹುಡುಗ ಇದ್ದಾನೆ, ನಮ್ಗೆ ಯಾರನ್ನ ಇವಾಗ ನಮ್ಮ ಅಣ್ಣ ತಮ್ಮಗಳು ಇದ್ದಾರೆ, ಯಾರು ಈಗ ನಮ್ಮ ಅಣ್ಣ ಇರಾಗಲಿ, ಯಾರು ನಮ್ಗೆ ಇವಾಗ ಅಷ್ಟೊಂದು ನಮ್ಮನ್ನು ನಮ್ಮ ಅಣ್ಣ ಏನೋ ಬಿಸಾಕ್ಬಿಟ್ಟ, ಯಾರು ತಲೆ ಕೆಡಿಸ್ಕೊಂಬಲ್ಲ. ಇವಾಗ ನಾನು ತವ್ರ ಮನೆ ಕಡೆಗೆ ಹೋಗ್ದಂಗೆ ಅದೇ, ಯಾರು ಇಲ್ಲ ಕಣಪ್ಪ ನಮಗೆ. ಇವಾಗ ನೀವು ಬಿಟ್ಟರೆ ನಮ್ಗೆ ಇನ್ಯಾರು ಇದ್ದಾರೆ ಹೇಳು? ಹ್ಞೂ, ಅವ್ರು ಇದ್ದಾರೆ ಅನ್ಕಂಡೆ, ಆದರೆ ಅವ್ರು ಮೋಸ್ಕರ್ ನನ್ನ ಮಕ್ಕಳು. ಹ್ಞೂ, ಮೋಸ ಮಾಡಿರು ಮನೆಯಾಳ್ರು. ಹ್ಞೂ, ಅವ್ರ ಮನೆ ಹಾಳಾಗೋಗ, ಅವರಿಂದಲೇ ಇವತ್ತು ನನ್ನ ಮಗಳ ಜೀವನ ಹಾಳಾಗೋಗಿದ್ದು, ಮನೆ ಹಾಳಾಗೋಗ. ಹ್ಞೂ, ಇವತ್ತು ಅವ್ರಿಗೆ ಎಂಥ ಹೊತ್ತು ಬರುತ್ತೆ ನೋಡ್ತೀರಿ. ನನಗೇನೋ ಭಾಳ ಸಿಟ್ಟು ಬಂದೈತಿ, ಇರೋಳೊಬ್ಳು ಮಗಳ ಜೀವನ ಹಾಳು ಮಾಡಿಬಿಟ್ರು. ಈಗ ಹೆಂಗಪ್ಪ ನಿಮ್ಮ ಇಷ್ಟ, ನಾವೇನು ಹೇಳೋಕ್ಕಾಗಲ್ಲ, ನೋಡೋಣ ಅದೆಲ್ಲ. ಹ್ಞೂ, ನಾವು ನಮ್ಮ ಮಾಮನ ಹತ್ರ ಮಾತಾಡ್ತೀವಿ. ಏನೋ ನಾನು ಡೈವರ್ಸ್ ಕೊಡಿಸ್ತೀನಿ, ನನಗೊಂದು ಜೀವನ ರೂಪಿಸ್ಕೊಡೋದಾದರೆ ಮಾಡಿಕೊಡಿ, ನಿಮ್ಮ ಹತ್ರ ಬೇಡಿಕೆಂಬ್ತೀನಿ, ನೀವು ಬಿಟ್ಟರೆ ಯಾರೂ ಇಲ್ಲ ಅಂತೇಳಿ ನಾನೇನೋ ಕೇಳ್ಕೊಂಬ್ತೀನಿ, ನೀವೇ ಮಾಡಿಕೊಡ್ಬೇಕು ನನಗೆ. ಹ್ಞೂ, ಇಲ್ಲ ಅಂದಂಗೆ ಮಾಡಿಕೊಡ್ರಿ, ನಿಮ್ಮ ಅಮ್ಮ ಅಷ್ಟೇನೆ.
ಅಲ್ಲ ನೋಡ್ರಿ, ನಾವು ಇದಕ್ಕೇನು ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ತಾರಲ್ಲ, ನಾವೇನು ಇದಕ್ಕೆ ಭಾಗಿಯಾಗ್ದಾರಲ್ಲ, ಈ ವಿಷಯದ ಬಗ್ಗೆ ಮ್ಯಾಟ್ರದ ಬಗ್ಗೆ ನಮಗೇನು ಗೊತ್ತೇ ಇಲ್ಲ. ಹಂಗಂದ್ರೂ ಬಂದು ಇವಾಗ ನೀವೇ ನನಗೆ ಡೈವರ್ಸ್ ಕೊಡಿಸ್ಬೇಕು, ನೀನೇ ನನಗೆ ಮದುವೆ ಮಾಡಬೇಕು ಅಂತ ಕುಕ್ಕಣೈತೆ. ಹಿಂಗಂದ್ರೆ ಹೆಂಗೆ? ಮುಂಚೆಗೆ ಇದನ್ನೆಲ್ಲ ಯೋಚನೆ ಮಾಡಬೇಕು. ಹ್ಞೂ, ಯೋಚನೆ ಮಾಡ್ದಲೇ ಈ ರೀತಿ ಎಲ್ಲನ ಮಾಡ್ಕೊಂಬದು ತಪ್ಪು. ಏ ಹೋಗು, ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗಲ್ಲ ಇವಾಗ. ನೋಡ್ತಾ ಇರಿ, ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.